ಉತ್ತರ ಕನ್ನಡದ ಅನಂತ್ ಕುಮಾರ್ ಹಾಗ್ಯಾಕೆ ಹೇಳಿದರು? ಅವರು ಹಾಗೆ ಹೇಳಿಯೂ ಬಿಜೆಪಿಯ ನಾಯಕತ್ವ ಯಾಕೆ ಸುಮ್ಮನಿದೆ? ಭಟ್ಕಳದ, ಸಿರ್ಸಿಯ, ಶ್ರೀರಂಗಪಟ್ಟಣದ ಮಸೀದಿ ಅವರಿಗೆ ಬೇಕಂತೆ. ಈ ಹಿಂದೆ ಹಿಂದೂ ಮಂದಿರವಾಗಿತ್ತು, ಈಗ ಅದು ವಾಪಸ್ಸು ನಾವು ಪಡೆಯೇ ತೀರುತ್ತೇವೆ ಎಂದು ಸವಾಲನ್ನು ಹಾಕಿದ್ದಾರೆ. ಯಾರಿಗೆ? ಈ ದೇಶದ ಕಾನೂನಿಗೆ ಹಾಕಿದ್ದಾರೆ ಹೊರತು ಮುಸ್ಲಿಮರಿಗಲ್ಲ. ಇಂತಹ ಸಂವಿಧಾನ ವಿರೋಧಿ ಹೇಳಿಕೆಗಳನ್ನ ನೀಡಿಯೂ ಕೂಡ ಜವಾಬ್ದಾರ ಪಾರ್ಟಿಯಾಗಿರುವ ಬಿಜೆಪಿ, ಅದರ ರಾಜ್ಯಾಧ್ಯಕ್ಷ ವಿಜಯೇಂದ್ರ ಆಗಿರಲಿ, ರಾಷ್ಟ್ರದ ನಾಯಕರೇ ಆಗಲಿ ಸುಮ್ಮನಿದ್ದಾರೆ ಯಾಕೆ? ಜನರು ಹೇಳುತ್ತಿರುವುದು ಇಂತಹ ಉರಿ ಮಾತುಗಳವರು ಪ್ರಚೋದಿಸುವ ಮೂಲಕ ಎಲ್ಲಿ ಒಂದು ಗಲಭೆ ಸೃಷ್ಟಿಯಾಗುತ್ತೆ, ಅದರಿಂದ ಲಾಭ ಎತ್ತುತ್ತಾರೆ, ಇದಕ್ಕಾಗಿ ಇಂತಹ ಹೇಳಿಕೆಗಳು ಹೊರಬರುತ್ತಿದೆ ಎಂದು ಜನರು ಹೇಳ್ತಾ ಇದ್ದಾರೆ. ವೀಕ್ಷಕರೇ, ನೀವು ನೋಡ್ತಾ ಇದ್ದೀರಿ ಸುದ್ದಿಗೊಂದು ಗುದ್ದು ಕಾರ್ಯಕ್ರಮ. ನಾನು Arafa Manchi. ನಿಮಗೂ ಗೊತ್ತಿದೆ, ವಾರಗಳ ಹಿಂದೆ ಮಾಜಿ ಸಚಿವ KS Eshwarappa ಅವರು ಜಮೀನಿನ ವಿವಾದ ಎಲ್ಲೆಲ್ಲ ಇದೆ, ಅಲ್ಲಿನ ಮಸೀದಿಗಳನ್ನ ತೆರವುಗೊಳಿಸಿ ಮುಸ್ಲಿಮರು ಹೊರಟು ಹೋಗಿ, ಇಲ್ಲದಿದ್ರೆ ಇಲ್ಲಿ ಜೀವ ಹೋಗ್ಬೋದು ಅಂತ ಎಚ್ಚರಿಕೆ ನೀಡಿದ್ದನ್ನ ನೀವು ಕೇಳಿಸಿಕೊಂಡಿರ್ಬೋದು. ಯಾರಿಗೆ ಎಚ್ಚರಿಕೆ ನೀಡಿದ್ದಾರೆ? ಈ ನೆಲದಲ್ಲಿ ಒಂದು ಕಾನೂನು ಇದೆ, ವ್ಯವಸ್ಥೆ ಇದೆ, ಆ ವ್ಯವಸ್ಥೆಯ ಮೇಲೆ ಎಚ್ಚರಿಕೆ ನೀಡಿದ್ದಾರೆ ಹೊರತು ಮುಸ್ಲಿಮರ ವಿರುದ್ಧ ಅಲ್ಲ. ಅದು ಮುಸ್ಲಿಮರನ್ನ ಉದ್ದೇಶಿಸಿಕೊಂಡು ಇಲ್ಲಿ ಏನಾದರೂ ಒಂದು ಕಿತಾಪತಿ ಮಾಡುವುದು ಈಶ್ವರಪ್ಪರವರ ಗುರಿ. ಅದೇ ರೀತಿ ಅನಂತ್ ಕುಮಾರ್ ಅವರ ಗುರಿ ಎನ್ನುವುದನ್ನ ಇವತ್ತು ಜನರು ತಿಳ್ಕೊಂಡಿದ್ದಾರೆ. ಶ್ರೀರಂಗಪಟ್ಟಣದ ಮಸೀದಿ, ಭಟ್ಕಳದ ಮಸೀದಿ, ಸಿರ್ಸಿಯ ಮಸೀದಿ, ಈ ಮಸೀದಿಗಳಿಂದ ಅವರು ಲಾಭ ಎತ್ತಲು ನೋಡ್ತಾ ಇದ್ದಾರೆ. ಹಿಂದೂಗಳ ಮಂದಿರ ಆಗಿತ್ತು, ದೇವಸ್ಥಾನ ಆಗಿತ್ತು, ಈಗ ಅದನ್ನ ಮತ್ತೆ ಪಡೆಯುತ್ತೇವೆ, ಅದರಲ್ಲಿ ಎರಡೇ ಮಾತಿಲ್ಲ ಅನ್ನುವುದು ಅವರ ಮಾತು. ಯಾವ ಪ್ರಜ್ಞಾವಂತರು ಬೆಲೆ ಕೊಡುವುದಿಲ್ಲ ಎನ್ನುವುದು ಇನ್ನೊಂದು ಮಾತು. ಆದರೆ ಇಲ್ಲಿ ಹಿಂದುತ್ವವನ್ನು ಧ್ರುವೀಕರಿಸುವುದಕ್ಕೆ ಇಂತಹ ಮಾತುಗಳನ್ನ ಆಡುವವರನ್ನ ಕಾರ್ಯರಂಗಕ್ಕಿಳಿಸಲಾಗಿದೆ ಎಂದು ಜನರು ಮಾತಾಡ್ತಾ ಇದ್ದಾರೆ. ನಿಜಕ್ಕೂ ಜನರು ಇಷ್ಟು ತಿಳಿದಿದ್ದಾರೆ, ಇವರ ಯಾವ ಉಪಾಯಗಳು ಬೇಳೆ ಬೇಯುವುದಿಲ್ಲ ಅನ್ನುವುದು ಸ್ಪಷ್ಟವಾದಂತೆ. ಅಷ್ಟು ಮಾತ್ರವಲ್ಲ, ಮುಖ್ಯಮಂತ್ರಿ ಮಾನ್ಯ ಸಿದ್ದರಾಮಯ್ಯ ಅವರನ್ನ ಮೂರ್ಖರಾಮಯ್ಯ ಎಂದು ಹೇಳಿದ್ದಾರೆ. ಯಾಕೆ ಹೇಳ್ತಿದ್ದಾರೆ ಅಂದ್ರೆ, ಅವರಿಗೆ ಕಾಂಗ್ರೆಸ್ಸಿನವರು ವಿರೋಧ ಅಲ್ಲಂತೆ, ಸಿದ್ದರಾಮಯ್ಯ ಮತ್ತು ಸಿದ್ದರಾಮಯ್ಯರ ವಿಚಾರಗಳು ಅವರಿಗೆ ವಿರೋಧ ಅಂತೆ, ಅಹಿಂದ ತತ್ವವೇ ಅವರಿಗೆ ವಿರೋಧವಂತೆ. ಸಿದ್ದರಾಮಯ್ಯರ ಮಾನಸಿಕತೆ ಸರಿ ಇಲ್ಲ ಎನ್ನುವವರು ಮೂರ್ಖರಾಮಯ್ಯ ಎಂದು ಹೇಳ್ತಾರೆ. ಮಾತ್ರ ಅಲ್ಲ, ಅದಕ್ಕಿಂತಲೂ ಕೀಳ್ಮಟ್ಟದ ಪದವನ್ನ ಪ್ರಯೋಗಿಸ್ತಾರೆ. ಸಭ್ಯರಿಗೆ ಅದು ಒಳ್ಳೆಯ ಮಾತುಗಳಲ್ಲ, ಆದ್ದರಿಂದ ಇಲ್ಲಿ ಹೇಳುವುದಿಲ್ಲ. ಕಳೆದ ವಿಧಾನಸಭಾ ಚುನಾವಣೆಯಲ್ಲಿ ಅಹಿಂದ ಮತಗಳು ಒಂದುಗೂಡಿದರಿಂದ ಕಾಂಗ್ರೆಸ್ ಗೆಲ್ಲಲು ಸಾಧ್ಯವಾಗಿದ್ದು ಎಂದು ಇವರಿಗೆ ಚೆನ್ನಾಗಿ ಗೊತ್ತಿದೆ. ಆದ್ದರಿಂದ ಅಹಿಂದ ಮತಗಳನ್ನ ವಿಭಜಿಸುವುದಕ್ಕಾಗಿ ಅಹಿಂದದ ಮೇಲೆ ಅವರು ದಾಳಿ ಮಾಡ್ತಾ ಇರೋದು. ಅಹಿಂದ ಓಟುಗಳನ್ನ ವಿಭಜಿಸಿ ಧ್ರುವೀಕರಿಸುವ ಮೂಲಕ ಮತ್ತೆ ಗೆಲ್ಲುವಂತಹ ತಂತ್ರ ಮಾಡ್ತಾ ಇದ್ದ ಬಿಜೆಪಿ. ಇಲ್ದಿದ್ರೆ ಅನಂತ್ ಕುಮಾರ್ ಅಂತಹ ಮಾತುಗಳನ್ನು ಆಡಿದಾಗಲೂ ಬಿಜೆಪಿಯವರು ಯಾಕೆ ಮಾತಾಡುತ್ತಾ ಇಲ್ಲ, ಸುಮ್ಮನಿದ್ದಾರೆ? ಇದು ಬಹಳ ಗಹನ ಮತ್ತು ಮುಖ್ಯವಾದ ಪ್ರಶ್ನೆ. ಇಲ್ಲಿ ಧ್ರುವೀಕರಣ ಸಿದ್ಧಾಂತವನ್ನ ಮತ್ತೆ ಬಿಜೆಪಿ ಚಾಲ್ತಿಗೆ ತರ್ತಾ ಇದೆ. ಈಶ್ವರಪ್ಪ ಮತ್ತು ಅನಂತಕುಮಾರ್ ಹೆಗ್ಡೆಯವರಂತವರನ್ನು ಚಾರ್ಜ್ ಮಾಡಿ ಕಳುಹಿಸಲಾಗಿದೆ. ಸಮಾಜದಲ್ಲಿ ಗೊಂದಲ ಸೃಷ್ಟಿಸಬೇಕೆಂದು ಆದೇಶಿಸಲಾಗಿದೆ ಎಂದು ಜನರು ಮಾತಾಡ್ತಾ ಇದ್ದಾರೆ. ಈ ಹಿಂದೆ ಬಸವರಾಜ ಬೊಮ್ಮಾಯಿ ಸರ್ಕಾರದಲ್ಲಿ ಸಚಿವರಾಗಿದ್ದ ಅಶ್ವತ್ಥ ನಾರಾಯಣ ಅವರು ಸಿದ್ದರಾಮಯ್ಯರನ್ನು ಟಿಪ್ಪು ಸುಲ್ತಾನ್ರನ್ನು ಹೊಡೆದುರುಳಿಸಿದಂತೆ ಹೊಡೆದುರುಳಿಸಬೇಕು ಎಂದು ಹೇಳಿದ್ದರು. ಆದರೆ ಈ ರಾಜ್ಯದ ಅಹಿಂದ ಓಟುಗಳು ಬಿಜೆಪಿಯನ್ನೇ ಕೆಳಗೆ ಹಾಕಿತು, ಕಾಂಗ್ರೆಸ್ ಅನ್ನ ಮೇಲೆತ್ತಿ ನಿಲ್ಲಿಸಿತು. ಇವತ್ತು ಸಿದ್ದರಾಮಯ್ಯ ಮುಖ್ಯಮಂತ್ರಿ ಆಗಿದ್ದಾರೆ. ಉಗ್ರ ಭಾಷಣ ನೀಡುವುದರಿಂದ ಇಲ್ಲಿ ಧ್ರುವೀಕರಣ ಆಗುವಂತಹ ಒಂದು ಸಾಧ್ಯತೆಗಳು ಬಹಳ ಕಡಿಮೆ. ಯಾಕೆಂದ್ರೆ ಜನರೇ ಮಾತಾಡ್ತಾ ಇದ್ದಾರೆ, ಇದು ಒಂದು ಗಲಭೆ ಆಗಬೇಕು ಇಲ್ಲಿ, ಆ ಗಲಭೆಯಿಂದ ಲಾಭ ಎತ್ತಲಿಕ್ಕಾಗಿ ಇವರು ಇಂತಹ ಕೆಲಸ ಕಿಳಿದಿದ್ದಾರೆ, ಮುಸ್ಲಿಮರನ್ನ ಕೆಣಕಿ ಹಿಂದೂಗಳನ್ನ ಧ್ರುವೀಕರಿಸುವಂತಹ ಕೆಲಸ ಕಿಳಿದಿದ್ದಾರೆ ಎಂದು ಜನರು ಮಾತಾಡ್ತಾ ಇದ್ದಾರೆ. ವೀಕ್ಷಕರೇ, ನಿಮಗೇನು ಅನಿಸುತ್ತದೆ? ಅನಂತ್ ಕುಮಾರ್ ಆಗಲಿ, ಕೆ.ಎಸ್. ಈಶ್ವರಪ್ಪ ಆಗಲಿ, ಇನ್ನು ಯಾರೇ ಇರಲಿ, ಕಲ್ಲಡ್ಕದ ಭಟ್ರೇ ಇರಲಿ, ಮುಸ್ಲಿಮರನ್ನ ಎಷ್ಟು ಅವಮಾನಿಸಿದರೂ ಅವರು ಕೆರಳುವುದಿಲ್ಲ, ಕಾನೂನಿನ ಮೂಲಕ ನೋಡಿಕೊಳ್ತಾರೆ. ಈ ನೆಲದ ಕಾನೂನನ್ನ ಅವರು ಗೌರವಿಸುತ್ತಾರೆ. ಮುಸ್ಲಿಂ ಹೆಣ್ಣು ಮಕ್ಕಳನ್ನ ಅವಮಾನಿಸಿದ ಕಲ್ಲಡ್ಕದ ಭಟ್ರೇ ಇರಲಿ, ಸಿರ್ಸಿ ಶ್ರೀರಂಗಪಟ್ಟಣ ಭಟ್ಕಳದ ಮಸೀದಿಯನ್ನ ಕಿತ್ತುಕೊಳ್ಳುತ್ತೇನೆ ಎಂದು ಹೇಳುತ್ತಿರುವ ಅನಂತ್ ಕುಮಾರ್ ಹೆಗಡೆ ಇರಲಿ, ವಿವಾದಾಸ್ಪದ ಜಮೀನಿನಿಂದ ಬಿಟ್ಟು ಹೋಗದಿದ್ದರೆ ಅಲ್ಲಿ ರಕ್ತಪಾತ ಆಗ್ತದೆ, ಜೀವ ಕಳ್ಕೊಳ್ಳಬೇಕಾದೀತು ಎಂದು ಎಚ್ಚರಿಕೆ ನೀಡುವ ಈಶ್ವರಪ್ಪ ಅವರೇ ಇರಲಿ, ಇವರು ಸಮಾಜವನ್ನ ಒಳ್ಳೆಯದು ಮಾಡುವವರ, ಸಮಾಜದಲ್ಲಿ ದುಂಬೆಬ್ಬಿಸುವವರ? ವೀಕ್ಷಕರೇ, ನಿಮ್ಮ ಅಭಿಪ್ರಾಯ ಏನು? ಬಿಜೆಪಿಯವರು ಏನೇ ಹೇಳಿದ್ರು ಸುಮ್ಮನಿರಬೇಕು ಅನ್ನುವಂತಹ ಬೆದರಿಕೆಯನ್ನು ಈಗಾಗಲೇ ಸೃಷ್ಟಿಸಿದ್ದಾರೆ. ಅನಂತಕುಮಾರ್ ಹೆಗಡೆ ಅವರು ಸಿದ್ದರಾಮಯ್ಯ ಅವರನ್ನ ಮೂರ್ಖರಾಮಯ್ಯ ಎಂದು ಹೇಳಿದರೂ ಕೂಡ ಸಿದ್ದರಾಮಯ್ಯ ಅವರು ಹೇಳಿದ್ದು ನನಗೇನು ತೊಂದರೆ ಆಗಲ್ಲ, ಅದು ಅನಂತಕುಮಾರ್ ಅವರ ಘನತೆಯನ್ನು ತೋರಿಸುತ್ತದೆ ಎಂದು ಪ್ರತಿಕ್ರಿಯಿಸುತ್ತಾರೆ. ಇಷ್ಟು ಸಾಕ? ಸಿದ್ದರಾಮಯ್ಯರಿಗೂ ಗೊತ್ತಿದೆ ರಾಹುಲ್ ಗಾಂಧಿ ಅವರ ಮೇಲೆ ಮಾನನಷ್ಟ ಕೇಸು ಬಿದ್ದದ್ಯಾಕೆ, ಅವರಿಗೆ ಗುಜರಾತಿನ ಕೋರ್ಟ್ ಶಿಕ್ಷೆ ಕೊಟ್ಟದ್ಯಾಕೆ, ಸುಪ್ರೀಂ ಕೋರ್ಟ್ ಅದಕ್ಕೆ ತಡೆಯಾಜ್ಞೆ ನೀಡಿದ್ದು ಯಾಕೆ? ಕಾಂಗ್ರೆಸ್ನ ವಕ್ತಾರ ಪವನ್ ಖೇರಾ ಅವರು ಮೋದಿಜಿಯವರ ಬಗ್ಗೆ ಆಡಿದ ಮಾತಿಗೆ ಅಸ್ಸಾಮಿನಿಂದ ಪೊಲೀಸರು ಬಂದು ವಿಮಾನ ನಿಲ್ದಾಣದಿಂದಲೇ ಎತ್ತಿಕೊಂಡು ಹೋಗಲು ನೋಡಿದ್ದು ಮತ್ತು ಸುಪ್ರೀಂ ಕೋರ್ಟ್ ಬಂಧನಕ್ಕೆ ತಡೆಯಾಜ್ಞೆ ನೀಡಿದ್ದು ಸಿದ್ದರಾಮಯ್ಯ ಅವರಿಗೂ ಗೊತ್ತಿದೆ, ಕಾಂಗ್ರೆಸ್ನವರಿಗೂ ಗೊತ್ತಿದೆ. ಬಿಜೆಪಿಯವರನ್ನ ಏನಾದ್ರೂ ಹೇಳಿ ಆ ಕೂಡಲೇ ಅವರು ಚಾರ್ಜ್ ಆಗ್ತಾರೆ. ಪ್ರತಿಪಕ್ಷದವರನ್ನು, ಮುಸ್ಲಿಮರನ್ನು ಏನೇ ಹೇಳಿದ್ರು ಕೂಡ ಏನೂ ಆಗಲ್ಲ ಅನ್ನುವಂತಹ ಮಾನಸಿಕತೆ ಸೃಷ್ಟಿಯಾಗಿದೆ. ಈಗ ಅನಂತ್ ಕುಮಾರ್ ಹೆಗ್ಡೆ ಅವರ ಮೇಲೆ ಸ್ವಪ್ರೇರಣೆಯಿಂದ ಕೇಸನ್ನ ಪೊಲೀಸರು ದಾಖಲಿಸಿಕೊಂಡಿದ್ದಾರೆ. ದ್ವೇಷ ಪ್ರಚಾರವನ್ನ ತಡೆಯಬೇಕೆಂದು ಸುಪ್ರೀಂ ಕೋರ್ಟಿನ ಆದೇಶವೇ ಇದೆ. ಪೊಲೀಸರು ಕ್ರಿಯಾಶೀಲರಾಗಿದ್ದಾರೆ. ಮುಸ್ಲಿಂ ಹೆಣ್ಣು ಮಕ್ಕಳನ್ನ ಅಪಮಾನಿಸಿದ ಕಲ್ಲಡ್ಕದ ಭಟ್ರ ಮೇಲೂ ಈಗ ವಿಚಾರಣೆ ನಡೀತಾ ಇದೆ. ಮುಸ್ಲಿಮರಿಂದ ಮಸೀದಿಗಳನ್ನ ಕಿತ್ತುಕೊಳ್ಳಲು ಬರುವ ಇವರು ಬಲವಂತದಿಂದ ಸಾಧ್ಯ ಇಲ್ಲ. ಮುಸ್ಲಿಮರು ಈ ನೆಲದ ಕಾನೂನನ್ನು ಗೌರವಿಸಿದವರು ಎಂದು ಬಾಬರಿ ಮಸೀದಿ ಪ್ರಕರಣದಲ್ಲಿಯೂ ಸಾಬೀತುಪಡಿಸಿದ್ದಾರೆ. ಅದೇ ಅಸ್ತ್ರದಲ್ಲಿ ಕಾನೂನಿನ ಮೂಲಕವೇ ಎಲ್ಲಾ ಕಡೆಯೂ ಹೋರಾಡುತ್ತಾರೆ. ಅಂದರೆ ಈ ನೆಲದ ಕಾನೂನಿನ ಮೇಲೆ ಅವರಿಗೆ ಗೌರವವಿದೆ ಅನ್ನುವುದನ್ನ ಅನಂತ್ ಕುಮಾರ್ ಹೆಗಡೆಯವರಾಗ್ಲಿ ಈಶ್ವರಪ್ಪ ಅವರಾಗ್ಲಿ ತಿಳಿಬೇಕು. ಏನಿದು ಇವರ ಕೃತ್ಯಗಳು, ಇವರ ಮಾತುಗಳು? ಕರ್ನಾಟಕದಲ್ಲಿ ದೊಂಬಿ ಎಬ್ಬಿಸಿ ಈ ಲೋಕಸಭಾ ಚುನಾವಣೆಯನ್ನು ಗೆಲ್ಲಬೇಕು ಎನ್ನುವುದಲ್ವಾ? ವೀಕ್ಷಕರೇ, ನಿಮ್ಮ ಅಭಿಪ್ರಾಯ ಏನು? ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಈ ಹೊತ್ತಿನ ಚರ್ಚೆ ಇಷ್ಟೇ. ಇನ್ನೊಂದು ಕಾರ್ಯಕ್ರಮದೊಂದಿಗೆ ಇನ್ನೊಮ್ಮೆ ನಿಮ್ಮ ಮುಂದೆ ಬರುತ್ತೇನೆ. ನಾನು Arafa Manchi. ಜೈ ಭಾರತ್.